ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿರುವ ಲೋಕೋಪಯೋಗಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ sathishjarkiholi ಅವರ ಪುತ್ರಿ ಯುವ ನಾಯಕಿ Priyanka Jarkiholi ಅವರು 9.11 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯ ಒಡತಿಯಾಗಿದ್ದಾರೆ. ತಮ್ಮ ನಾಮಪತ್ರದೊಂದಿಗೆ ಅವರು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವ ತಮ್ಮ ಆಸ್ತಿಯ ಕುರಿತು ಅಫಿಡವಿಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಎಂಬಿಎ ಪದವೀಧರೆ ಆಗಿರುವ ಪ್ರಿಯಾಂಕಾ ಅವರು ಉದ್ಯಮಿಯೂ ಹೌದು. ಸತೀಶ್ ಶುಗರ್ಸ್, ಬೆಳಗಾಂ ಶುಗರ್ಸ್ ಸೇರಿದಂತೆ ವಿವಿಧ ಸಂಸ್ಥೆಗಳಲ್ಲಿ ನಿರ್ದೇಶಕರಾಗಿದ್ದಾರೆ. ಕೆಲವು ಉದ್ಯಮಗಳಲ್ಲಿ ಪಾಲುದಾರಿಕೆಯನ್ನು ಹೊಂದಿದ್ದಾರೆ. Priyanka Jarkiholi ಅವರು 7,29,13,956 ರೂಪಾಯಿ ಮೌಲ್ಯದ ಚರಾಸ್ತಿ, 1,82,43,688 ರೂಪಾಯಿ ಮೌಲ್ಯದ ಸ್ಥಿರಾಸ್ತಿ ಸೇರಿದಂತೆ ಒಟ್ಟು 9,11,57,644 ರೂಪಾಯಿ ಮೌಲ್ಯದ ಆಸ್ತಿಯ ಒಡತಿಯಾಗಿದ್ದಾರೆ. ತಂದೆ sathishjarkiholi ಅವರು 1,47,18,768 ರೂಪಾಯಿ ಹಾಗೂ ತಾಯಿ ಎಸ್ ಎಸ್ ಜಾರಕಿಹೊಳಿ ಹೆಸರಿನಲ್ಲಿ 10,25,000 ರೂಪಾಯಿ ಸೇರಿದಂತೆ ಒಟ್ಟು 1,57,43,768 ರೂಪಾಯಿ ಕೈಗಡ ಸಾಲ ಪಡೆದುಕೊಂಡಿದ್ದಾರೆ. 4,87,965 ರೂಪಾಯಿ ನಗದು ಹಣವನ್ನು ಹೊಂದಿದ್ದಾರೆ. ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.